ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಒಂದು ವರ್ಷದ ಪರಿಶೀಲನೆ. ಎರಡ್ ಸಾವಿರ ಇಪ್ಪತ್ನಾಲ್ಕನೇ ಜೂನ್ ಹನ್ನೊಂದಿನ ಬೆಳಗ್ಗೆ ಎಂಟು ಗಂಟೆ ಸುಮಾರದಾಗ ದರ್ಶನ್ ಅರೆಸ್ಟ್ ಆಗಿರುವಂಬುದು ತಿಳಿಯಿತು. ಕೇಸು ಕೋಳೆ ಕುರಿತು ಎಂಬುದಾಗಿ ತಿಳಿಯುತ್ತಿದ್ದಂತೆ ಅವರ ಹಾಗೆ ಮಾದ್ಯಿಲ್ಲ ಎನ್ನುವ ಮಾತ ಎಂದು ಅವರ ಅಭಿಮಾನಿಗಳು ನಂಬಿದ್ದಾರೆ. ಆದರೆ ವಾಸ್ತವದಲ್ಲಿ ದರ್ಶನ್ ರೇಣುಕಾಸ್ವಾಮಿ ಹೆಸರಗಣ ಕೋಳೆ ಪ್ರಕರಣದಲ್ಲಿ ಬಂಧನ ಮಾಡಿದ್ರು. ದರ್ಶನ್ ಬಂಧನ ಮತ್ತು ಅದರಲ್ಲಿದ್ದ ತಿರುವು ಮಾರುಳಗಳ ಕುರಿತಾದ ವಿವರ ವಾವಂತ ನೋಡಿದರೆ ಮಾತಾಡಿದ್ರ ಹಲವಿನೇ ಅಲ್ಲಿ ಉನ್ನೂರಕಳು ಕಾಳಲ್ಲಿರುವುದ ಹಾಗೆ ಸಾಕ್ಷಿಗಳು ಇದೆ. ರೇಣುಕಾದ್ವಾರ ನಲಿಯ ವಾದಪಾಧ್ಯಾಯ ಒಬೈತ್ರಾನ್ಸಾರಿನ ಕಿಯ ರೇಣುಕಾ ಕಿರುಕುಳ ಕೇಸ್ ಚಿತ್ರವರ್ತ ಹರಿದಾಗೆ. ಆ ಬಾಲಿಕ್ಕಾರನೆ ಬೆಂಗಳೂರಿಗೆ ರೇಣುಕಾಸ್ವಾಮಿ ಕೈಸಿ ಪಟ್ಟಣಗೆರೆ ಶೆಡ್ಡಲ್ಲಿ ಅವರ ಹತ್ಯೆ ಮಾಡಿರೋಪದು ದರ್ಶನು ಮಾತೆ ಇದ್ರು. ಪೊಲೀಸ್ ಕೋರ್ ರಕ್ಷಣಾತ್ಮಕ ಆಗಾಗಿ ಐದಾರ ಹತ್ತಾರ ನಾಲ್ಕಾತವರು ಪೊಲೀಸರು ಜೈಲನೆ ಪಟ್ಕೆಲಾಯಿತು. ಆದ್ರೆ ಕೊಲಿ ಬಂಧನಕ್ಕೆ ಯಾವಾಗಾಗದೆಯನ್ನು ಜಗದುವಾದಂತ ವ್ಯಾಪಕ ಗ್ರಾಮಗೌಡ ಗಾಡಿಯನ್ನ ಘೆರ ಮಾವಿತ್ತಾರೆ. ಆ ಬಾಲಿಕೆ ಅಮೂಲ್ಯ ಪುಬ್ಧನ್ನವು ಹಂತನೆಗೆ ಕ್ಷಿ ಅವರನ್ನ ಹತ್ಯೆ ಮಾಡಿದ್ದನ್ನು ಎಂಬುದು ಆರೋಪ. ಇದಾದ ಕಾರಣ ಅವರ ಇದ್ದ ಮೋರಿ ಪಕ್ಕ ಇಸೆಲಾಗಿ ಹೋಗಿತ್ತು. ಆಗ ಪ್ರಮುಖ ಜ್ಞಾನಗುಣಾರಂಭಕಂತೆಂದಾಗ ಕಾಲ್ ಹಿಸ್ಟ್ರಿನ ನೋಡಿದಾಗ ಯಾರೂ ಮಾಯಿತ್ತು ಅಂತೆ ಸಿಕ್ಕಿರಂ ಸಂದೇಹ ಪೊರ್ತಲಾಯಿತು. ಕಾಲ್ ಹಿಸ್ಟ್ರಿ ಕಳಿಸಿ ದರ್ಶನ್ ಅವರನ್ನು ತೋರ್ಕಲಾಗಿರ್ತರು. ಮೊಬೈಲ್ನಿಂದ ಕಾಲಿಗೆ ರಾಮ್ ನಿಯಮಿಯ ಪ್ರತಿಯಾರಾಮಕ್ಕೆ ಇತ್ತೊಳೆ ಅಲ್ಲ ಅಲ್ಲಿಂದ ಹಾಗ್ತಾರೆ. ಆಕೆ ದರ್ಶನ್ ಕೆಕೆಕೆಗೆ ಸೇರ್ತಿರಂತ ಬಂಧನ ಸಿಲುಕಿತ್ತೊಳೆಯಲ್ಲಿ Pavitra Gowda ಗೆ ಚಿತ್ರದುರ್ಗ ಸಿಲಿಸಲಾಗಿರ್ಕೊಂಡು ಆದಂಗೆ ಕರಂತೆ ಮೊದಲು. ಜೂನ್ ಹನ್ನೊಂದರನ್ನ ಕಾಲಯನುಕುದಲ್ ನುಂದೆ ಬೆಳಗ್ಗೆ ಎಂಟು ಗಂಟೆ ಮೇಲೆ ದರ್ಶನ್ ಅರೆಸ್ಟ್ ಆಗಿದ್ದಾರೆ ಬಂದು ಸುತ್ತಲಿದವು. ಕಾರಣಪ್ಪ ಹಾಯಿತವಾದಂತಹಲ್ಲಿ ಬಳ್ಳಾರಿ ಜೈಲನ್ನು ಶಿಫ್ಟ್ ಮಾಡಿದ್ದಾರೆ. ಅಂದ್ರೆ ಅವರು ಸರ್ಪವಾಗಿ ಜೀವನನಿ ಭೋಲೋಡಿ ಬಂಧನವನ್ನು ಮಾತಾಡಿದ್ರು. ಮೂರಾರು ಇನ್ನನ್ನ ಆರೋಪ ಪೊಲೀಸರು ಪ್ರಶ್ನೆ ಹಾಕಿದ್ದಾರೆ. ಇನ್ನಿಷ್ಟು ಸಿನಿಮಾ ಸೂಚನೆಗಳಿಗಾಗಿ ಇಲ್ಲಿ ಕ್ಲಿಕ್ ಮಾಡುವಂತ ಅಂಕ ನಿರ್ದೇಶ.